ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳು ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡವನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ನ ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಮೈಸೂರು ವಿಶ್ವವಿದ್ಯಾನಿಲಯ ಸ್ನಾತಕೋತ್ತರ ಪದವಿಗೆ ಅಡ್ಮಿಷನ್ ಕೊಡಲಿಕ್ಕೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನಡೆಸ್ತಾರೆ. ಆ ಎಂಟ್ರೆನ್ಸ್ ಎಕ್ಸಾಮ್ ಕ್ವಶನ್ ಪೇಪರ್ನ ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಒಟ್ಟು ಐವತ್ತು ಪ್ರಶ್ನೆಗಳಿರ್ತವೆ. ಅದರಲ್ಲಿ ಸುಮಾರು ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತು ಪ್ರಶ್ನೆಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೆ. ಇವತ್ತು ಆ ಪ್ರಶ್ನೆಗಳು ಕಳೆದ ತರಗತಿಯಿಂದ ಕಂಟಿನ್ಯೂ ಮಾಡ್ತೀನಿ. ಯಾರು ಲಾಸ್ಟ್ ಎರಡು ಕ್ಲಾಸ್ ನೋಡಿಲ್ಲ, ಆ ಲಾಸ್ಟ್ ಎರಡು ಕ್ಲಾಸ್ ನೋಡಿದ್ರೆ ಪ್ರಾರಂಭದ ಪ್ರಶ್ನೆಗಳಲ್ಲಿ ನಿಮಗೆ ಗೊತ್ತಾಗ್ತವೆ. ಮೈಸೂರು ವಿಶ್ವವಿದ್ಯಾನಿಲಯ post graduation entrance examination August two thousand twenty four Kannada. Last ಕ್ಲಾಸಲ್ಲಿ ಹದಿನೆಂಟನೇ ಪ್ರಶ್ನೆ ನೋಡಿದ್ದು ದಲಿತ ವಿಮರ್ಶಕ ದೇವಯ್ಯ ಅರವೆಯವರು. ಪ್ರಶ್ನೆ ಹತ್ತೊಂಬತ್ತು, ಮಾಂಸದಂಗಡಿಯ ನವಿಲು ಕೃತಿಯ ಕವಿ N K Hanumanthaiah, L Hanumanthaiah, Mahadeva Shankanapura, Subbu Holeyar. ಇದರಲ್ಲಿ ಆ ಕೃತಿಯ ಕರ್ತೃ ಯಾರು ಅಂತ. ಇವು ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಎಲ್ಲ ಬೇಕಾಗುವಂಥ ಪ್ರಶ್ನೆಗಳು. ಹಾಗಾಗಿ ನೀವೆಲ್ಲವನ್ನೂ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಎಲ್ರಿಗೂ ನಮಸ್ತೆ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವರು ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಅಟೆಂಡ್ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಪೋಲ್ಗಳು ಅಟೆಂಡ್ ಮಾಡ್ಬೋದು, ಡೌಟ್ ಇದ್ದರೆ ನನ್ನ ಜೊತೆ ನೇರವಾಗಿ ಕೇಳ್ಬೋದು, ಮತ್ತು ನಿಮಗೆ ಕ್ಲಾರಿಟಿ ಇರುತ್ತೆ, ಆಡಿಯೋ ವಿಡಿಯೋ ಇಲ್ಲ. ಮಾಂಸದಂಗಡಿಯ ನವಿಲು ಕೃತಿಯ ಕವಿ ಎನ್ ಕೆ ಹನುಮಂತಯ್ಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ನಿಮಗೆ ಉತ್ತರ ಗೊತ್ತಿಲ್ಲ ಅಂದರೆ, ಗೆಸ್ ಮಾಡಿ ಬರಿತೀವಿ ಅಂದರೆ ಎರಡು ಆಪ್ಷನ್ಗಳ ಮೇಲೆ ಸ್ವಲ್ಪ ಹೋಲಿಕೆ ಇರುತ್ತಲ್ಲ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಎಲ್ಲ ಸಂದರ್ಭದಲ್ಲೂ ಕರೆಕ್ಟ್ ಆಗುತ್ತೆ ಅಂತಲ್ಲ, ಕರೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಷ್ಟೆ. ಇಪ್ಪತ್ತನೇ ಪ್ರಶ್ನೆ, ಪ್ರಜ್ಞೆ ಮತ್ತು ಪರಿಸರ ಒಂದು ಕೃತಿ, ಅದು ವಿಮರ್ಶಾ ಕೃತಿ, ಅದನ್ನು ಒಂದು ನೋಟ್ ಮಾಡ್ಕೊಳ್ಳಿ. ಅದರ ಕರ್ತೃ ಯಾರು? K V Tirumalesh, Giraddi Govindaraju, U R Ananthamurthy, Yashwant Chittala. ಪ್ರಜ್ಞೆ ಮತ್ತು ಪರಿಸರ ವಿಮರ್ಶಾ ಕೃತಿ.
You are ಅನಂತಮೂರ್ತಿಯವರ ವಿಮರ್ಶಾಕೃತಿ. ಆ ಹೆಸರು ಕೇಳಿದಾಗ ಅದು ಯಾವುದೋ ವಿಮರ್ಶಾಕೃತಿ ಅಲ್ವೇನೋ ಅಂತ ಅನ್ಸುತ್ತೆ, ಅದೊಂದು ವಿಮರ್ಶಾಕೃತಿ, ಹಾಗಾಗಿ ನೀವು ಅದನ್ನು ನೋಟ್ ಮಾಡ್ಕೊಳ್ಳಿ. You are ಅನಂತಮೂರ್ತಿಯವ್ರ ಬಗ್ಗೆ ಪ್ರಮುಖವಾದಂಥ ಕೃತಿಗಳು ಲಿಸ್ಟ್ ಮಾಡ್ತೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ. You are Ananthamurthy, Samskara, Bharathipura, ಕಾದಂಬರಿಗಳು. ಕಾದಂಬರಿಗಳು ಭಾರತೀಪುರದಲ್ಲಿ ಜಗನ್ನಾಥನ ಪಾತ್ರ, ಸಂಸ್ಕಾರದಲ್ಲಿ ಪ್ರಾಣೇಶಾಚಾರ್ಯರ ಪಾತ್ರ. ತುಂಬ ಪಾತ್ರಗಳಿದ್ದಾವೆ. ಪ್ರಮುಖವಾದಂಥ ಪಾತ್ರಗಳು ಕೇಳಿದ್ರೆ ನಿಮಗೆ ಇದನ್ನು ಕೇಳ್ತಾರೆ. ಪ್ರಾಣೇಶಾಚಾರ್ಯನ ಪಾತ್ರ ಯಾವ ಕಾದಂಬರಿಯಲ್ಲಿದೆ? You are ಅನಂತಮೂರ್ತಿಯವರ ಸಂಸ್ಕಾರ. ಜಗನ್ನಾಥನ ಪಾತ್ರ ಯಾವ ಕಾದಂಬರಿ? You are ಅನಂತಮೂರ್ತಿಯವರ ಭಾರತೀಪುರ ಕಾದಂಬರಿ. ಸುರಗಿ ಆತ್ಮಕತೆ, ಘಟಶ್ರಾದ್ದ ಸಣ್ಣ ಕತೆ, ಘಟಶ್ರಾದ್ದ ಸಣ್ಣ ಕತೆ you are Ananthamurthy ಅವ್ರದ್ದು. ಇನ್ನೂ ಕತೆಗಳಿದ್ದಾವೆ, ಪ್ರಶ್ನೆ, ಮೌನಿ, ಕ್ಲಿಪ್ ಜಾಯಿಂಟ್, ಈ ರೀತಿ. ನಾನು ಪ್ರಮುಖವಾದಂಥ ವಿಚಾರಗಳನ್ನ ಹೇಳ್ತಾ ಇರೋದ್ರಿಂದ ಒಂದು ಮೂರ್ನಾಲ್ಕು ಕೃತಿ ಹೆಸರು ಹೇಳಿದ್ದೀನಿ ಅಷ್ಟೇ. ಒಂದೇ ಕಡೆ ಬರ್ಕೊಳ್ಳಿ. ಇನ್ನೊಂದು ಕತೆ ಇದೆ ಶ್ರಾದ್ದ ಅಂತ, ಇದು ಟಿ ಜಿ ರಾಘವ ಅವ್ರದ್ದು. ಘಟಶ್ರಾದ್ದ you are Ananthamurthy ಅವ್ರದ್ದು, ಶ್ರಾದ್ದ ರಾಘವ ಅವರು. ಇಪ್ಪತ್ತ ಒಂದು ಜಾನಪದ ಸ್ವರೂಪ ಕೃತಿಯ ಕರ್ತೃ ಆಮಾನಾಯಕ, ಕಾರಾಕೃ ಕಾರಾ ಕೃಷ್ಣಮೂರ್ತಿ, ಸುಧಾಕರ, ಎಲ್ ಗುಂಡಪ್ಪ. ಇವರೆಲ್ಲ ಜಾನಪದ ವಿದ್ವಾಂಸರು ಅಥವಾ ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡಿರೋರು ಅಥವಾ ಜಾನಪದ ಕ್ಷೇತ್ರದ ಸಂಶೋಧಕರು. ಕೆಲವೊಂದು ಸಾರಿ ಅವ್ರು ಯಾವ ಪ್ರಕಾರಕ್ಕೆ ಸೇರ್ತಾರೆ ಅಂತ ಕೇಳ್ತಾರೆ, ಆಗ ನಿಮಗೆ ಇವೆಲ್ಲ ಬೇಕಾಗುತ್ತೆ.
ಆಮ ನಾಯಕ, ಆರೋಗದ್ದೆ ಮಾನಪ್ಪ ನಾಯಕ. ಜಾನಪದ ಸ್ವರೂಪ ಕೃತಿಯ ಕರ್ತೃ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇದ್ರೆ V A, P D O ಅಥವಾ ಇತರೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಥವಾ ಇತರೆ ಯಾವುದೇ ಪರೀಕ್ಷೆಗಳಿಗೂ ಆಗಸ್ಟ್ ಒಂದನೇ ತಾರೀಕಿನ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇಪ್ಪತ್ತ ಎರಡು ಗರತಿಯಾಡು ಕೃತಿಯ ಸಂಪಾದಕರು ಅಲಸಂಗಿ ಸಹೋದರರು ಎಚ್ ಎಲ್ ನಾಗೇಗೌಡ, ಗದ್ದಗಿಮಠ, ದೇಜಗೌ. ಅಲಸಂಗಿ ಸಹೋದರರು ಎಚ್ ಎಲ್ ನಾಗೇಗೌಡ, ಗದ್ದಗಿಮಠ, ದೇಜಗೌ ಇವರೆಲ್ಲ ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ವಿದ್ವಾಂಸರು. ಗರತಿಯಾಡು ಪ್ರಸಿದ್ಧ ಜಾನಪದ ತ್ರಿಪದಿ ಸಂಗ್ರಹ, ಜಾನಪದ ಗೀತೆಗಳಿದಾವಲ್ಲ ಅದನ್ನ ಸಂಗ್ರಹ ಮಾಡ್ತಾರೆ, ತ್ರಿಪದಿ ಸಂಗ್ರಹ. ಇಲ್ಲಿ ಬಿ ಎಂ ಶ್ರೀ ಅವರು, ದರಾ ಬೇಂದ್ರೆ ಅವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಸಿಂಪಿ ಲಿಂಗಣ್ಣ ಇವರು ಮುನ್ನುಡಿಗಳು ಅಥವಾ ಪರಿಚಯಾತ್ಮಕವಾದಂಥ ಲೇಖನಗಳನ್ನ ಮುನ್ನುಡಿಲಿ ಒಳಗೊಂಡಿದೆ. ನೆಕ್ಸ್ಟ್ ಅವು ಪದ್ಯಗಳೆಲ್ಲ ಬರ್ತವೆ. ತವರು ಮನೆಗೆ ಸಂಬಂಧಪಟ್ಟಂಥವು, ಗೆಳತಿ ಸಂಬಂಧಪಟ್ಟಂಥವು ತ್ರಿಪದಿಗಳು ನೋಡಿ. ಹೀರೆ ಇದು ಗರತಿ ಹಾಡು. ಇದರ ಸಂಪಾದಕರು ಯಾರು? ಸಂಪಾದಕರು ಅಂದರೆ ಸಂಗ್ರಹ ಮಾಡಿದಂಥವು. ಕನ್ನಡದ ಮೊದಲ ಜಾನಪದ ಗೀತೆಗಳ ಸಂಗ್ರಹ ಗರತಿಯಾಡು. ಅಲಸಂಗಿ ಸಹೋದರರು ಗರತಿಯಾಡು ಕೃತಿಯ ಸಂಪಾದಕರು. ವಾಯ್ಸ್ ಕ್ಲಿಯರ್ ಇಲ್ವಾ? ಆಡಿಯೋ ಕ್ಲಿಯರ್ ಇಲ್ವಾ? ಎಲ್ಲರೂ ರೆಸ್ಪಾಂಡ್ ಮಾಡ್ತೀರಾ? ಆಡಿಯೋ ಕ್ಲಿಯರ್ ಇದೆಯಾ?
ಈ question paper P D F ಬೇಕಾದವರು ಈ ವಾಟ್ಸಪ್ ಚಾನಲ್ ಅಥವಾ ಟೆಲಿಗ್ರಾಮ್ ಚಾನಲ್ ಲಿಂಕ್ ಹಾಕಿರ್ತೀನಿ, ಅಥವಾ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ನಿಮಗೆ ಸಿಗುತ್ತೆ. ಈಗ ಕ್ಲಿಯರ್ ಆಗಲಿಲ್ಲ ವಾಯ್ಸು? ಕ್ಲಿಯರ್ ಇದೆಯಾ? Okay, thank you. ಇಪ್ಪತ್ತ ಮೂರನೇ ಪ್ರಶ್ನೆ, ಇಪ್ಪತ್ತ ನಾಲ್ಕು ಪ್ರಸಿದ್ಧವಾದಂಥದ್ದು. ಜನವಾಣಿ ಬೇರು ಕವಿವಾಣಿ ಲೇಖನದ ಕರ್ತೃ ಅಥವಾ ಈ ಹೇಳಿಕೆಯನ್ನು ನೀಡಿದಂಥವರು ಯಾರು? ಎರಡು ಥರ ಪ್ರಶ್ನೆ ಮಾಡ್ತಾರೆ. ಜನವಾಣಿ ಬೇರು ಕವಿವಾಣಿ ಹೂವು, ಈ ಹೇಳಿಕೆ ಯಾರ್ದು ಅಂತ. ತೀನಂಶಿ, ಬಿ ಎಂ ಶ್ರೀ, ದರಾ ಬೇಂದ್ರೆ, ಮಧುರ ಚೆನ್ನ. ತೀನಂಶಿ ಅವ್ರ ಬಗ್ಗೆ ಕೊಟ್ಟಾಗ ಬಿ ಎಂ ಶ್ರೀ ಅವರ ಆಪ್ಷನ್ ಇರುತ್ತೆ, ಬಿ ಎಂ ಶ್ರೀ ಅವ್ರು ಕೊಟ್ಟಾಗ ತೀನಂಶಿ ಅವರ ಆಪ್ಷನ್ ಇರುತ್ತೆ. ಅವೆರಡನ್ನು ನೋಡ್ಕೊಂಡು ನೀವು ಆನ್ಸರ್ ಮಾಡಬೇಕು. ಒಂದು ವೇಳೆ ವಾಯ್ಸು ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂದರೆ, ಎಲ್ರಿಗೂ ಪ್ರಾಬ್ಲಮ್ ಇದ್ರೆ ನನ್ನ ಕಡೆಯಿಂದ ಪ್ರಾಬ್ಲಮ್ ಇರುತ್ತೆ. ಎಲ್ರಿಗೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ ಯಾರಿಗೆ ಒಬ್ರಿಗೆ ಪ್ರಾಬ್ಲಮ್ ಇದೆ ಅವರು ಎಕ್ಸಿಟ್ ಆಗಿ ಮತ್ತೆ ರೀಲಾಗಿನ್ ಆಗಿ. ಪ್ರಶ್ನೆ ಇಪ್ಪತ್ತ ಐದು, ಸಂಗ್ಯಾ ಬಾಳ್ಯ ನಾಟಕದ ಕರ್ತೃ. ಸಂಗ್ಯಾ ಬಾಳ್ಯ ನಾಟಕದ ಕರ್ತೃ ಚಂದ್ರಶೇಖರ ಕಂಬಾರ ಅವರು. ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು, ನಾಳೆ ನಾನು ಕ್ಲಾಸ್ ಕಂಟಿನ್ಯೂ ಮಾಡ್ತೀನಿ. Thank you.